Taste Daily. Taste the Daily.
E P F O ಸೊಸೈಟಿಯಲ್ಲಿ ವಂಚನೆ ಆರೋಪ ಪ್ರಕರಣ. E P F O staff credit cooperative society C E O ಸೇರಿದಂತೆ ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಗೋಪಿ ಮತ್ತು ಸಿಬ್ಬಂದಿ ಲಕ್ಷ್ಮೀ ಜಗದೀಶ್ ಬಂಧಿತರು. ಇಪಿಎಫ್ಒ ಸಿಬ್ಬಂದಿಗೆ ಮಾಡಿಕೊಂಡಿರುವಂತಹ ಸೊಸೈಟಿ ಅಂತ ಇದು. ಅರವತ್ತೊಂದು ವರ್ಷದಿಂದಲೂ ನಡ್ಕೊಂಡು ಬಂದಿರುವಂತಹ ಸೊಸೈಟಿ. ನಿವೃತ್ತ ಸಿಬ್ಬಂದಿ ಸೊಸೈಟಿನಲ್ಲಿ ಎಫ್ ಡಿಯನ್ನ ಇಟ್ಟಿದ್ರು. ಡೆಪಾಸಿಟ್ ಇಟ್ಟವರಿಗೆ ಪ್ರತಿ ತಿಂಗಳು ಬಡ್ಡಿ ಹಣ ಬರ್ತಾ ಇತ್ತು. ಆದ್ರೆ ಕಳೆದ ಮೂರು ತಿಂಗಳಿಂದ ಬಡ್ಡಿ ಹಣ ಬರ್ತಾ ಇರಲಿಲ್ಲ. ಇದರಿಂದ ಅನುಮಾನಗೊಂಡು ಪರಿಶೀಲಿಸಿದಂತ ಹೂಡಿಕೆದಾರರು ಈ ವೇಳೆ ಎಫ್ ಡಿ ಹಣ ಸೊಸೈಟಿನಲ್ಲಿ ಇಲ್ಲ ಅನ್ನೋದು ಬೆಳಕಿಗೆ ಬಂದಿದೆ. ಹೀಗಾಗಿ ಉಳಿದ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪ ಇವ್ರುಗಳ ಮೇಲೆ ಬಂದಿರೋದು. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಾಗಿತ್ತು. ತನಿಖೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಇಟ್ಟಂತ ಹಣ ಇಲ್ಲ ಅನ್ನೋದು ಗೊತ್ತಾಗಿದೆ. ಇದೀಗ ಮೂವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ತನಿಖೆಯನ್ನ ನಡೆಸ್ತಾ ಇದ್ದಾರೆ. ತನಿಖಾ ಸಂದರ್ಭದಲ್ಲಿ ಇನ್ನು ಏನೆಲ್ಲ ವಿಚಾರಗಳು ಗೊತ್ತಾಗುತ್ತೆ, ಹಣ ಏನ್ ಮಾಡಿದ್ರು, ಏನ್ ಕತೆ, ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿ ಸಿಗಲಿದೆ.